ಮತ್ತೆ ಮಂಗಳವಾರ ಮಾಡ್ತೀವಿ ಅಂತ ಹೇಳ್ತಾರೆ.
ಸುಮ್ಮನೆ ಬರೋವಾಗ ಬರೋವಾಗ.
ಒಂದ್ ತಿಂಗಳಾಯ್ತು ಹಿಂಗೆ ಬರೋದು ಹೋಗೋದು ಬರೋದು ಹೋಗೋದು.
ಎಷ್ಟು ದಿನ ಆಯ್ತು ರೀ?
ವಾಪಸ್ ಕಳ್ಸ್ಲಕತ್ತಾರ.
ಹಾಂ.
4 ವಾರ ಆಯ್ತು ಬಂದ್ ಬಂದು ಆಟಕ್ಕೆ ಕಟ್ಟಿಗೆ ಬಂದು 4-4 ಸಾವಿರ, ಎರಡೆರಡು ಒಂದೊಂದ್ ಸಾವಿರ ಅಂದ್ರೆ 4,000 ಆಯ್ತು.
ಎದ್ರ ಸಲುವಾಗಿ ಬಂದಿರಮ್ಮ?
ಮತ್ತೆ ಆಪರೇಷನ್ ಕರಿ.
ಮಕ್ಕಳ ಆಪ್ರೇಷನ್. ಹಾಂ, ಎಷ್ಟು ವಾರ ಆಯ್ತು ನೀವು ಬರತ್ತೆ?
4 ವಾರ ಆಯ್ತು.
ಎಷ್ಟು ಮಂದಿ ಅದಾರ ಒಟ್ಟು ಪೇಷಂಟ್ಗಳು ಆಪ್ರೇಷನ್ಸ್ ಅದು?
ಮಸ್ತ್ ಮಂದಿ ಯಾರ್ರಿ ಅಪ್ಪ, ಏನು ಬಡವ ಜನ ಬರ್ತಾರ ನೋಡೋಣ, ಹಿಂಗ್ ಮಾಡಬಾರ್ದು. ಬಡವ ಜನ ಬಂದು ಹಿಂದಕ್ ಹೋಗೋದು ಚಲೋ ಅಲ್ಲ, ಚಲೋ ಅಲ್ಲ ಅಂತ. ತಿರ್ಗತ್ ಏನಮ್ಮ ಪಾಪ.
ವಾರ ವಾರ ಕಣ್ಣೊಂದು ಆಪರೇಷನ್ ಅಂತ ವಾಪಸ್ ಹೋದ ಈ ವಾರ
ಈ ಸಲ ಹಿಂಗೆ ವಾಪಸ್ ಅಂದ್ರ ಏನ್ ಮಾಡ್ಬೇಕು ಬಡವ ಜನ ಬಂದ್ ಕೇಸಿ?
ಹೋಗೋದೇ ಬೇರೆ ಎಲ್ಲರೂ.
ಯಾವ ಊರಿಂದ ಬಂದಿರಮ್ಮ?
ನಾವು ಆ ಕಡೆ ಅಂದ್ರಿಕಿ, ಕೋಟಗಿರಿ, ಆ ಕಡೆ ಎಲ್ಲ ಬಂದಾರ್ರಿ. ಬೇವನಹಳ್ಳಿ ಎಪ್ಪಡ್ ತನ ಬಂದಾರ. ಗುರ್ಮಿಟ್ಕಲ್ ತನ ಬಂದಾರ. ಏನ್ ಇದು ಬಡವ ಜನ ಹಿಂಗ್ ಕಳ್ಸಿದ್ರ?
ಅಂದ್ರೆ 4 ವಾರದಿಂದ ಬರೀ ಬರೋದು ಹೋಗೋದು ನಡ್ದ.
ಬರೋದು ಹೋಗೋದೇ ನಡ್ದದಲ್ಲಪ್ಪ ಅಣ್ಣ. ಎಡ್ತೈತಿ ಎಸು ತಿರುಗ್ತಾರ ಮಕ್ಕಳು ಮರಗಳು ಕಟ್ಕೊಂಡು, ಎರಡೆರಡು ಮಕ್ಕಳು ಕಟ್ಕೊಂಡ್ ಬರ್ತಾರ, ಹುಡುಗರು ಕಟ್ಕೊಂಡ್.
ಏನಂತಾರೆ ಡಾಕ್ಟರ್?
ಏನಂತಾರ, ಮುಂದಿನ ವಾರ ಬಾರ ಅಂತಾರ. ಮತ್ತೆ ಸಂಕ್ರಮಣ ದಿನ ಅವತ್ತು ಯಾರು ಮಾಡ್ತಾರ? ಕಟ್ಕೊಂಡು ಬಾಣ್ತಾರ ಬರ್ತಾರ, ಬಾಣ್ತಾರ ರಕ್ತ ಇಟ್ಟು ಉದ್ದ ಹೇಳ್ಕೊಂಡ್ ಹಿಂದಕ್ಕೆ 4-4 ವಾರದ ಇಟ್ಟು ಉದ್ದ ಹೇಳ್ತಾರ. ಬಾಣ್ತಾರ ಏನ್ ಗಟ್ಟಾತಾರ ಏನಿದು ಮಾತಲ್ಲ ಮರ್ಯಾದಲ್ಲ ಅವ್ರಿಗೆ ತುಳಿಬೇಕು ನೋಡಪ್ಪ. ಯಪ್ಪ, ಏನು ಬಡ ಜನ ಬರ್ತಾರ ಅಂತಂದು ಬಂದು ಮಾಡಿ ಹೋಗ್ಬೇಕು.
ಹ್ಞೂ.
ಏನ ಮಾತಲ್ಲ ಮರ್ಯಾದಲ್ಲ.
ಕೇಳಾರಿಲ್ಲ, ಹೇಳಾರಿಲ್ಲ. ನಾವು ಬರ್ತೀವಿ, ಇಲ್ಲಿ ಸಹಿ ಮಾಡ್ತೀವಿ, ಓಡೆ ಹೋಗ್ತೀವಿ.
ಮತ್ತೆ ಏನು?
ಮುಂದಿನ ವಾರ ಬರ್ರಿ, ಈ ವಾರ ಬರ್ರಿ ಅಂದ್ರೆ ಏನದು?
ಹಂಗಾನೆ ಕಟ್ಟುತ್ರ ಹೇಳ್ಬಿಡ್ಬೇಕು, ಬರ್ಬೇಡ್ರಮ್ಮ ನಾವ್ ಮಾಡೋದಿಲ್ಲ, ಇವ ಇಷ್ಟ ಒಂದ್ ತಿಂಗಳು ಮಾಡಲ್ಲ, 2 ತಿಂಗಳು ಮಾಡಲ್ಲ, ನೀವು ಬಡ ಜನ ಲಾಸ್ ಆಗ್ಬೇಡ್ರ ಅಂತ ಹೇಳ್ಬಿಡ್ಬೇಕು.
ಬಂದಿಟ್ರೆ ಯಾರು ಬರಲ್ಲ.
ಹೇಳ್ಬಿಡ್ಬೇಕಂತ ಬಂದಿಡ್ಬೇಕು ಸುಮ್ನೆ. ಏನ್ ಹಿಂಗಂದ್ರ?
ಮಾಡ್ತೀವಿ ಮಾಡ್ತೀವಿ ಅಂತ ಆಸೆ ಹೇಳಿ ನಾವು ಒಡೆ ಬರ್ಬೇಕು, ಒಡೆ ಬರ್ಬೇಕು, ಒಡೆ ಬರ್ಬೇಕು.
ಪಾಪ ಬಡ ಜನಗಳು ಸಾಯೋದಿಲ್ಲ.
ಆಟಕ್ಕೆ ಒಂದೊಂದ್ ಸಾವಿರ, 1,500 ಇಟ್ಕೊಂಡ್ ಬರ್ತೀವಿ ನಾವು.
ಬರ್ತಾರ, ತಪ್ಪತಾರ, ದೂರ್ಲಾಸಿ ಬಂದಾರ.
ನೀವು ಮಾತಾಡ್ರಿ, ಅಲ್ಲಿ ನಿಂತು ಮಾತಾಡ್ರಿ.
ಇದು ಆಪರೇಷನ್ ಸಲಕ ಅವರು ನೆಕ್ಸ್ಟ್ ವಾರ ಬರ್ರಿ, ನೆಕ್ಸ್ಟ್ ವಾರ ಬರ್ರಿ, ಬರೀ ಇದೇ ಹೇಳ್ತಾ ಇದ್ದಾರೆ. ಇವಾಗ ನೋಡಿದ್ರೆ ಈಗೆಲ್ಲ ಬ್ಲಡ್ ಟೆಸ್ಟ್ ಮಾಡಿಸಿ ಎಲ್ಲ ಮಾಡಿಸಿ ಇವತ್ತು ಕೇಳಿದ್ರೆ ನಾಳೆ ಆಗಲ್ಲ, ಡಾಕ್ಟರ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಅವಾಗ ಕೇಳಿದ್ರೆ ಸೋಮವಾರ ಬಂದು ಅಡ್ಮಿಟ್ ಆಗಿ ಮಂಗಳವಾರ ದಿನ ಮಾಡ್ತೀನಿ ಅಂತಿದ್ದಾರೆ. ಮಂಗಳವಾರ ದಿನ ರಜೆ ಇದೆ, ಗೌರ್ಮೆಂಟ್ ಹಾಲಿಡೇ ಇದೆ ಅಂದ್ರೆ ಇಲ್ಲ ಮಂಗಳವಾರ ಬನ್ನಿ, ಯಾರು ಬರ್ತಾರೆ ಅವ್ರು ಮಾಡ್ತೀನಿ ಅಂತಾರೆ ರೀ. ಇದಕ್ಕೆ ನಮಗೇನು ಉತ್ತರ ಸಿಗ್ತಾ ಇಲ್ಲ ಸರ್. ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಡಾಕ್ಟ್ರ್ ಆಗಲಿ, DHO ಆಗಲಿ, ಇವರು ತಾಲೂಕು ಅಧಿಕಾರಿಗಳು ಯಾರು ಅದಿದೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಅದಕ್ಕಾಗಿ ನಮ್ಗೆ ಏನಾದರೂ ನ್ಯಾಯ ಸಿಗ್ಬೇಕು ಸರ್ ನಮಗೆ ನಿಮ್ಮ ಕಡೆಯಿಂದ.
ಹೇಳ್ರಿ.
ಈಗ ನಮ್ಮ ಮಕ್ಕಳು ಎಲ್ಲರೂ ಎಲ್ಲರೂ ಸರ್, ಈಗ 3 ವಾರದಿಂದ ಆಯಿತು. 3 ವಾರದಿಂದ ಬರೀ ಇದೇ ಹೇಳ್ತಾ ಇದ್ದಾರೆ ಸರ್. ಅದಕ್ಕಾಗಿ ನಮ್ಗೇನಾದರೂ ನಾಳೆ ಅದು ಆಗೋ ಅದು ಥರ ಮಾಡಿಕೊಡ್ರಿ ಸರ್. ಹಾಂ, ಸ್ಟ್ರೈಕ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ ಸರ್. ಸ್ಟ್ರೈಕ್ ಮಾಡ್ತೀನಿ ಅಂದರೆ ಮಾಡಿ ಅಂತ ಹೇಳ್ತಾ ಇದ್ದಾರೆ, ನಮಗೇನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅದಕ್ಕೆ ನಾವು ಯಾರು ಇಲ್ಲಿ ಇವ್ರು ಪಾಪ ಹೆಣ್ಮಕ್ಳು ಏನು ಮಾಡ್ಬೇಕು ಸರ್? ಒಬ್ರು ಕೇಳಿದ್ರೆ ಒಬ್ರ ಮೇಲೆ ಆಗ್ತಾ ಇದ್ದಾರೆ. ಅದಕ್ಕಾಗಿ ಇದಕ್ಕೆ ಏನಾದರೂ ನಮ್ಗೆ ಉತ್ತರ ಸಿಗ್ತಾ ಇಲ್ಲ ಸರ್.
ಯಾರಂದ್ರ ಸ್ಟ್ರೈಕ್ ಮಾಡಂದ್ರೆ ಮಾಡಂತ ಯಾರಂದ್ರ ನೀವು?
ಇವರು ಸರ್, ಆಡಳಿತ ಅಧಿಕಾರಿಗಳು ಸರ್.
TH ಅವರ?
ಹಾಂ, DHO ಅವರು ಸ್ಟ್ರೈಕ್ ಮಾಡ್ತೀನಿ ಅಂದ್ರೆ ಮಾಡಂತ ಹೇಳ್ತಾ ಇದ್ದಾರೆ ಸರ್. ಅದಕ್ಕಾಗಿ.
ಯಾವ ಊರಿನಿಂದ ಬಂದಿರಿ ನೀವು?
ನಾವು ಸೇಡಂ ತಾಲೂಕು ಉಳುಗೋಳಿಂದ ಬಂದಿದ್ದೀವಿ ಸರ್. ಹಾಂ.
ತಂದು ಇಲ್ಲಿ ಬಿಸಿಲಾಗ ನಮ್ಮಂತಾರೆ ಚಕ್ರ ಬರಕತ್ತದ. ಕೂಸುಗಳು ತಂದು ಏನ್ ಮಾಡ್ತಾರೆ?
ಅವ್ರು ನಿಂದ್ರಲ್ಲಾಗಿರಲ್ಲ.
ಹಾಸ್ಪಿಟಲ್ ಹೆಸರು ಬರ್ತದೆ.
ಬರ್ರಿ, ಖುಷಿ ತಗೊಂಡ್ ಬರ್ರಿ.
ಬರ್ರಿ, ಪೇಪರ್ದಾಗ ಬರ್ತದೆ, ಬರ್ರಿ ಎಲ್ಲ.
ಯಾರ್ ಮಾಡ್ತಾರ? ಮನ್ಯಾಗ ಒಂದ್ ದಿನದಲ್ಲಿ ಹಬ್ಬ ಬರ್ತಾರ ಯಾರ? ನಾಳೆಗ್ ಬಂದು ಮಾಡಂತ ಹೇಳ್ಬೇಕ. ಬಂದ್ರೆ ಆಯ್ತು, ಮಾತಾಡಿದ್ರೆ ಆಯ್ತು.